ನೀವ ನಮ್ಮಿಂದ ಯಾಕೆಲ್ಲಾರು ಗೊತ್ತಾದ್ರಿ ನಿಮಗೆ ಮೊದಲೇ ಇಂಟಿಮೇಷನ್ ಕೊಟ್ಟಿದ್ರಾ ಈಗ ಈ ಥರ ಮಾಡ್ತೀವಂತ ಮೊದ್ಲೇ ಹೇಳಿದ್ರಾಡರ್ ಎಲ್ಲ ಏನು ಏನು ಹೇಳಿಲ್ಲ ಮೊದಲೇ ಹೇಳಿರಲಿಲ್ಲ ಏಕಾಏಕಿ ಬಂದು ತಗ್ತಿರದ ಬೆಳಿಗ್ಗೆ ಬಾಕಿ ಕಾನೂನು ನೋಟಿಸ್ ಕೊಟ್ಟಿಲ್ಲ ಮಾಡಬೇಕು ತುಂಬಾ ನಷ್ಟ ಆಗಿದೆಯಾ ನಿಮಗೆ ತುಂಬಾ ನಷ್ಟ ಏನಾದ್ರು ಆಗಿದೆಯಾ ಸುಮಾರು ಒಂದು ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ಹಿಂದಿ ಎಲ್ಲ ಸೇರಿ ಒಂದು ರೂಪಾಯಿ ಆಯ್ತಾ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಮತ್ತೆ ಬರ್ತೀವಿ ಎರಡು ದಿನ ಒಂದಿನ ಅರ್ಧ ಗಂಟೆ

ಹಂಗಾಗಿ ಈ ತಳ್ಳಗಾಡಿ ಮತ್ತೆ ಕಾಲೇಜ್ ಅವ್ರದ್ದು ಎರಡು ಮೂರು ಕಂಪ್ಲೇಂಟ್ ಇದೆ ಲೋಕ ಲೋಕಾಯುಕ್ತ ಕಂಪ್ಲೇಂಟ್ ಇದೆ ಇಲ್ಲೆಲ್ಲ ಬೇರೆ ರೀತಿ ಆಕ್ಟಿವಿಟೀಸ್ ಆಗ್ತಾ ಇದೆ ಅಂತ ಹಾಗಾಗಿ ನಾವು ಬೆಳಿಗ್ಗೆ ಬಂದು ಒಂದು ಐದು ಆರು ಸತಿ ಹೇಳಿದೀವಿ ಹೇಳಾದ್ಮೇಲೆ ಇವ್ರು ಏನು ಮಾಡಿದೆ ಇರೋದು ಆದ್ರೂ ಇಂಟಿಮೇಷನ್ ಕೊಡ್ಬೇಕಲ್ವ ಸರ್ ಏಕಾಏಕಿ ತೆಗೆದ್ರೆ ಯಾವ್ದು ಇದೆ ಸರ್ ಇಂಟಿಮೇಷನ್ ಕೊಡೋದಕ್ಕೆ ಫಸ್ಟ್ ಆಫ್ ಆಲ್ ಇಲ್ಲಿ ಇಡ್ಬೇಕು ಅನ್ನೋ ಪರಿ ಇರ್ಬಾರ್ದು ಪರಿಜ್ಞಾನ ಅವ್ರಿಗೆ ಇರ್ಬೇಕಿತ್ತು ಇದಾಗ್ಲೇ ಹಿಂದೆ ಒಂದ್ಸತಿ ಇದನ್ ತಗ್ಸಿದ್ದಾರೆ ಪದೇ ಪದೇ ತೆಗೆಸ್ತಾರೆ ಅನ್ನೋ ಪರಿಜ್ಞಾನ ಅವ್ರಿಗೆ ಇರಬೇಕು ಸಿಗರೇಟು ಎಲ್ಲ ಇಲ್ಲೆಲ್ಲ ಸ್ಟೂಡೆಂಟ್ಸ್ ಇದ್ದಾರೆ ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸು ಅಲ್ಲಿಂದ ನಮಗೆ ರಿಕ್ವೆಷನ್ ಬಂದಿದೆ ನಮ್ಮ ಹುಡುಗರು ಹಾಳಾಗ್ತಾ ಇದ್ದಾರೆ ಸಿಗರೇಟ್ ಎತ್ತಾ ಇದ್ದಾರೆ ಇಲ್ಲೆಲ್ಲೋ ಗಾಂಜಾ ಗಿಂಜಾ ಆ ಥರ ಎಲ್ಲ ಗಲಾಟೆ ಮಾಡ್ಕೋತಾ ಇದ್ದಾರೆ ಅಂತಂದ್ಬಿಟ್ಟು ಸೊ ಒಂದು ಕಾಲೇಜ್ ಪ್ರಿಮಿಸಿಸು ಅದ್ರ ಪಕ್ಕ ಕಾಂಪೌಂಡು ಈ ಕಡೆ ಹೈವೇ ಇದೆ ಆ ಕಡೆ ಕಾಲೇಜ್ ಇದೆ ಸ್ಟೂಡೆಂಟ್ಸ್ ಇದ್ದಾರೆ ಸಾವಿರಾರು ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ ಇವರುಗಳು ಟೀ ಕಾಪಿ ಮಾರಿದ್ರೆ ಪರವಾಗಿರ್ಲಿಲ್ಲ ಸಿಗರೇಟು ಎಲ್ಲ ಮಾರ್ತಾ ಇದ್ದಾರೆ

ನಿಯಮಗಳ ಪ್ರಕಾರ ಗಾಡಿ ತರ್ಕೊಂಡು ವ್ಯಾಪಾರ ಮಾಡೋಕ್ಕೆ ಹೋಗ್ಬೇಕು ಆದರೆ ಇದು ವೆಂಡಿಂಗ್ ಝೋನ್ ಅಲ್ಲ ಇದು ವೆಂಡಿಂಗ್ ಝೋನ್ ಅಂತ ಐಡೆಂಟಿಫೈ ಮಾಡಿದ್ರು ಅಲ್ಲಿ ಮಾತ್ರ ವ್ಯಾಪಾರ ಆ ಥರದ್ದೆಲ್ಲ ಬಂದು ಎಲ್ಲೆಲ್ಲಿ ಬೇಕಾದ್ರೆ ಇಡೋದಾದರೆ ರೋಡ್ ತುಂಬ ಬರೀ ಅಂಗಡಿಗಳೇ ಆಗ್ತದೆ ಆ ಥರ ಕಾನೂನಲ್ಲಿ ಅವಕಾಶ ಇದೆ